ನಮಸ್ಕಾರ ವೀಕ್ಷಕರೇ, ಭೀಮ್ ಕ್ರಾಂತಿ ಕನ್ನಡ ನ್ಯೂಸ್ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಯಳಂದೂರಿನಲ್ಲಿ ಶ್ರೀಧರ್ ಮೂರ್ತಿ ಅವರಿಂದ ಪತ್ರಿಕಾಗೋಷ್ಠಿ. ಕರ್ನಾಟಕ ರಾಜ್ಯ ವಿದ್ಯಾವಂತ ನಿರುದ್ಯೋಗಿಗಳು ಸಂಘದ ರಾಜ್ಯಾಧ್ಯಕ್ಷರು ಆದ ಕೂಡ್ಲೂರು ಶ್ರೀಧರ ಮೂರ್ತಿ ಅವರ ನೇತೃತ್ವದಲ್ಲಿ ಯಳಂದೂರಿನಲ್ಲಿ ಪತ್ರಿಕಾಗೋಷ್ಠಿ ನಡೆಸಲಾಗಿದೆ. ತಾಲೂಕಿನ ಅಭಿವೃದ್ಧಿಗೆ ಶ್ರಮಿಸಿರುವ ವಿವಿಧ ಸಮುದಾಯದ ವ್ಯಕ್ತಿಗಳ ಸ್ಮರಣಾರ್ಥವಾಗಿ ವಾಲಿಬಾಲ್ ಅಥವಾ ಕಬಡ್ಡಿ ಪಂದ್ಯಾವಳಿಯನ್ನ ನಡೆಸಲು ಯಳಂದೂರು ತಾಲೂಕಿನ ಎಲ್ಲಾ ಗ್ರಾಮಗಳಿಗೂ ಬೈಕ್ ರ್ಯಾಲಿ ಮುಖಾಂತರ ತಾಲೂಕಿಗೆ ಸೇವೆ ಸಲ್ಲಿಸಿದ ವ್ಯಕ್ತಿಗಳ ಹೆಸರನ್ನ ಕಲೆ ಹಾಕಿದ್ದೇವೆ. ನಿಮಗೂ ಗೊತ್ತಿರುವ ತಾಲೂಕಿಗೆ ಯಾವುದೇ ಗ್ರಾಮಕ್ಕೆ ಆಗಲಿ ಶಾಲೆಗಳಿಗಾಗಲಿ ಶ್ರಮಿಸಿದ ವ್ಯಕ್ತಿಗಳ ಹೆಸರನ್ನ ತಿಳಿಸಿ ಎಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಕರ್ನಾಟಕ ರಾಜ್ಯ ವಿದ್ಯಾವಂತ ನಿರುದ್ಯೋಗಿ ಸಂಘದ ರಾಜ್ಯಾಧ್ಯಕ್ಷರು ಆದ ಕೂಡ್ಲೂರು ಶ್ರೀಧರ್ ಮೂರ್ತಿ ಮಾತನಾಡಿ, ಸಮಾನ ಮನಸ್ಕರ ವೇದಿಕೆ ಮಾಡಿಕೊಂಡು ಅದರ ಆಶ್ರಯದಲ್ಲಿ ಕರ್ನಾಟಕ ರಾಜ್ಯ ವಿದ್ಯಾವಂತ ನಿರುದ್ಯೋಗಿಗಳ ಸಂಘ ಬೆಂಗಳೂರು ಇವರ ಸಂಯುಕ್ತ ಆಶ್ರಯದೊಂದಿಗೆ ಕರ್ನಾಟಕ ರಾಜ್ಯದ ರಾಜ್ಯಮಟ್ಟದ ಕಬಡ್ಡಿ ಪಂದ್ಯಾವಳಿ ಅಥವಾ ವಾಲಿಬಾಲ್ ಪಂದ್ಯಾವಳಿಯಲ್ಲಿ ಯಾವುದಾದರೂ ಒಂದು ಆಟವನ್ನ ಆಡಿಸಲು ಎಲ್ಲರ ನಿರ್ಧಾರವನ್ನ ತೆಗೆದುಕೊಳ್ಳಲು ಸಮಾಲೋಚನಾ ಸಭೆಯನ್ನ ಕರೆದು ಚರ್ಚಿಸುವ ಸಲುವಾಗಿ ಹಾಗೂ ತಾಲೂಕು ಅಭಿವೃದ್ಧಿಗೆ ಶ್ರಮಿಸಿದ ವ್ಯಕ್ತಿಗಳ ಹೆಸರುಗಳನ್ನ ಆಯ್ಕೆ ಮಾಡಲು 10-11-2025ರಂದು ಬೆಳಗ್ಗೆ 11 ಗಂಟೆಗೆ ಸರಿಯಾಗಿ ಯಳಂದೂರಿನ ಷಡಕ್ಷರಿ ದೇವಸ್ಥಾನದ ಮುಂಭಾಗ ಎಲ್ಲಾ ಗ್ರಾಮಸ್ಥರು, ಮುಖಂಡರು ಸಭೆಗೆ ಹಾಜರಾಗಿ ತಮ್ಮ ಸಲಹೆ ಸೂಚನೆಗಳೊಂದಿಗೆ ಈ ಸಭೆಯನ್ನ ಯಶಸ್ವಿಗೊಳಿಸಬೇಕು ಅಂತ ಕೇಳಿಕೊಳ್ತೀವಿ ಎಂದಿದ್ದಾರೆ. ಈ ಸಂದರ್ಭದಲ್ಲಿ ಮಹದೇವ್ ಗುಂಬಳ್ಳಿ, ಪುಟ್ಟ ಮಾದಯ್ಯ, ಚಂದ್ರಶೇಖರ್, ನಂಜುಂಡಸ್ವಾಮಿ, ಡಾಕ್ಟರ್ ದೊಡ್ಡರಾಜು, ಶ್ರೀನಿವಾಸ್ ಅಗರ, ಸಿದ್ದರಾಜು, ಶಶಿಧರ ಮಲ್ಲಯ್ಯ, ಮಲಗಳ್ಳಿ ಗುರುಸಿದ್ದಯ್ಯ, ಮಲ್ಲು ಮಾಂಬಳ್ಳಿ, ಎಚ್ಎನ್ ಬಸವಣ್ಣ ಹೊನ್ನೂರ್, ರಾಜಣ್ಣ ಯರಿಯೂರು, ಗೋವಿಂದ ಹಿರಿಯೂರು, ಸಿದ್ದರಾಜು ಹಾಗೂ ಮುಖಂಡರುಗಳು ಹಾಜರಿದ್ದರು.
ತಾಲೂಕಿಗೆ ಸೇವೆ ಸಲ್ಲಿಸಿರ್ತಕ್ಕಂಥ, ಜಮೀನು ಕೊಟ್ಟಿರ್ತಕ್ಕಂಥ ಇರ್ಬೋದು, ಶಾಲೆಗಳಿಗೆ ಜಮೀನು ಕೊಟ್ಟಿರ್ತಕ್ಕಂಥ ಇರ್ಬೋದು, ಅಥವಾ ಬಸ್ ಸ್ಟ್ಯಾಂಡ್ ಜಮೀನು ಕೊಟ್ಟಿರ್ತಕ್ಕಂಥ ಇರ್ಬೋದು, ಯಾವ್ದಾದ್ರು ನಮ್ಮ ಸ್ಮಶಾನಗಳಿಗೆ ಜಮೀನುಗಳು ಕೊಟ್ಟಿರ್ತಕ್ಕಂಥದ್ದು ಇರ್ಬೋದು, ಅಥವಾ ಹಾಸ್ಟೆಲ್ಗಳಿಗೆ ಜಮೀನುಗಳು ಕೊಟ್ಟು ಹಾಸ್ಟೆಲ್ನ ಸೌಲಭ್ಯಕ್ಕೋಸ್ಕರ ಮಕ್ಕಳ ಹಿತದೃಷ್ಟಿಯಿಂದ ಅವ್ರ ಮನೆಯಿಂದ ಕೆಲವು ಸಾಮಗ್ರಿಗಳನ್ನ ಅಥವಾ ಬೆಳೆಗಳನ್ನ ಬೆಳೆದರೂ ಕೂಡ ಅಂತಹ ಬೆಳೆಗಳನ್ನ ತಂದು ಹಾಸ್ಟೆಲ್ ಬೆಳೆಸಿ ಇವತ್ತು ಎಲ್ಲ ವಿದ್ಯಾರ್ಥಿಗಳು ಎಲ್ಲರಿಗೂ ಕೂಡ ಒಂದು ಇವತ್ತು ಸಾವಿರಾರು ಜನ ವಿದ್ಯಾರ್ಥಿಗಳು ಯಳಂದೂರು ತಾಲೂಕಿನಲ್ಲಿ ವಿದ್ಯಾವಂತರಾಗಿ ಅವರು ಎಲ್ಲರೂ ಕೂಡ ಎಲ್ಲ ಆಫೀಸರ್ಸ್ಗಳಾಗಿ ರಿಟೈರ್ಡ್ ಆಗಿರ್ತಕ್ಕಂಥ ಒಂದು ವ್ಯವಸ್ಥೆ. ಈಗಾಗಲೇ ಕೆಲವರೆಲ್ಲ ಆ ಒಂದು ಸರ್ವಿಸ್ ಇರ್ತಕ್ಕಂಥ ಒಂದು ವ್ಯವಸ್ಥೆನ ನಾವು ಕಾಣ್ಬೋದು. ಹಾಗಾಗಿ ಅಂತವರ ಒಂದು ಸೇವೆಗೋಸ್ಕರ, ಬಡವರ ಮಕ್ಕಳ ಸೇವೆಗೋಸ್ಕರ ವಿವಿಧ ಜಾತಿಯ ಏನು ಏನು ಎಲ್ಲಾ ಜಾತಿಯ ಜನರ ಒಂದು ಸಮೂಹ ಮೂಲಕ ಎಲ್ಲಾ ಜಾತಿಯ ಅಂದ್ರೆ ಎಲ್ಲಾ ಜಾತಿಯ ಜನರು ಕೂಡ, ಅದು ನಾಯಕರಿರ್ಬೋದು, ಲಿಂಗಾಯತರಿರ್ಬೋದು, ಶೆಟ್ಟರಿರ್ಬೋದು, ಮತ್ತೆ ಉಳಿದಂತ ಎಲ್ಲಾ ಜಾತಿಗಳು ಕೂಡ ಯಾರ್ಯಾರು ಸೇವೆ ಮಾಡಿರ್ತಕ್ಕಂಥ, ಅವ್ರ ಜಾತಿಗೆ ಸೇವೆ ಮಾಡಿರ್ತಕ್ಕಂಥದ್ದು ಇರ್ಬೋದು, ಅಥವಾ ಜನಾಂಗೀಯ ವಿಚಾರದಲ್ಲಿ ಸೇವೆ ಮಾಡಿರ್ಬೋದು, ತಾಲೂಕಿನ ವಿಚಾರದ ಬಗ್ಗೆ ಸೇವೆ ಮಾಡಿರ್ತಕ್ಕಂಥದ್ದು ಇರ್ಬೋದು, ಇವರೆಲ್ಲರೂ ಕೂಡ ತೀರೋಗಿದ್ರು. ಅವರು ಅವರ ಸರ್ವಿಸ್ ಮಾತ್ರ. ಅವರು ನಾವು ಒಂದು ಗಾದೆ ಹೇಳ್ತಾರೆ, ನಾವು ಇರೋವರೆಗೆ ಹೆಸರು, ಸತ್ ಮೇಲೆ ಇಲ್ಲ, ನಾವು ಇರೋವರೆಗೆ ಉಸಿರು, ಸತ್ ಮೇಲೆ ಹೆಸರು ಅನ್ನೋ ಒಂದು ಭಾವನೆನ ನಾವು ಕ್ರಿಯೇಟ್ ಮಾಡೋದಕ್ಕೋಸ್ಕರ, ಒಂದು ಯಳಂದೂರಿನ ಇತಿಹಾಸವನ್ನು ಮರುಕಳಿಸೋದಕ್ಕೋಸ್ಕರ ಈ ಒಂದು ಕಾರ್ಯಕ್ರಮ ನಾವು ಮಾಡೋದಕ್ಕೆ ನಾವು ಹೊರಟಿದ್ವು. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ನಾವೆಲ್ಲ ಪಾಂಪ್ಲೆಟ್ ಕೂಡ ಮಾಡಿ ಎಲ್ಲ ಹಿಡಿದ ಎಲ್ಲ ಸುಮಾರು 33 ಹಳ್ಳಿಗೂ ಕೂಡ ನಿನ್ನೆವರೆಗೂ ಕೂಡ ನಾವು ಕಾರ್ಯಕ್ರಮನ ಹಮ್ಮಿಕೊಂಡಿದ್ವು. ಈ ಎಲ್ಲ ನಮ್ಮ ಈ ಸ್ನೇಹಿತರು ನಮ್ಮ ಜೊತೆಯಲ್ಲಿ ಬಂದು ಎಲ್ಲಾ ಜಾತಿಯ ಜನಾಂಗದ ಯುವಕರಿಗೆ, ಯಜಮಾನರುಗಳಿಗೆ ನಾವು ಈ ಪಾಂಪ್ಲೆಟ್ಗಳನ್ನ ತಲುಪಿಸ್ಕೊಟ್ಟಿದ್ದೀವಿ. ನೀವೇ ಕೂತ್ಕೊಂಡು ಆಯ್ಕೆ ಮಾಡಿಕೊಂಡು ನಿಮ್ಮಲ್ಲಿ ಯಾರು ಸೇವೆ ಮಾಡಿರ್ತಕ್ಕಂಥ, ಸಮಾಜಕ್ಕೆ ಸೇವೆ ಮಾಡಿರ್ತಕ್ಕಂಥ ಮತ್ತೆ ತಾಲೂಕಿಗೆ ಸೇವೆ ಮಾಡಿರ್ತಕ್ಕಂಥ ಯಾವುದೇ ರೀತಿಯಾಗಿದ್ರೆ ಅಂತವ್ರನ್ನ ನೀವು ಆಯ್ಕೆ ಮಾಡಿಕೊಂಡು ತಾವು ಬಂದು ದಿನಾಂಕ 10/1/2025ರಂದು ಷಡಕ್ಷರಿ ದೇವಸ್ಥಾನದಲ್ಲಿ, ಅಂದ್ರೆ ಯಳಂದೂರು ಟೌನಿನ ಷಡಕ್ಷರಿ ಒಂದು ದೇವಸ್ಥಾನದಲ್ಲಿ ಈ ಒಂದು ಸಭೆಯನ್ನ ನಾವು ಕರೆದಿದ್ವಿ. ದಯವಿಟ್ಟು ಈ ಸಭೆಗೆ ತಮ್ಮ ಸಲಹೆ ಸೂಚನೆಗಳನ್ನು ನೀಡಬೇಕು. ಜೊತೆಗೆ ಅವರ ಫೋಟೋಗಳನ್ನು ಕೂಡ, ಅವರ ಭಾವಚಿತ್ರಗಳನ್ನ ನಾವು ತಂದುಕೊಡ್ಬೇಕು. ಮತ್ತೆ ಅವರ ಇತಿಹಾಸದಲ್ಲಿ ಏನು ಮಾಡಿದರೆ, ಜಮೀನು ಕೊಟ್ಟಿರ್ತಕ್ಕಂಥದ್ದು ಇರ್ಬೋದು, ಸೇವೆ ಮಾಡಿರ್ತಕ್ಕಂಥ ವಿಚಾರಗಳಿರ್ಬೋದು, ಇದ್ರ ಬಗ್ಗೆ ಅವರು ನಮಗೆ ಎಲ್ಲ ರೀತಿಯ ಒಂದು ಮೂಲವಾಗಿ ಅವ್ರದ ನೀವು ಮಾಹಿತಿಯನ್ನ ಕೊಡಬೇಕು ಅಂತ ನಾವು ಕೇಳ್ಕೊಂಡು ಎಲ್ಲರಿಗೂ ಕೂಡ, ಎಲ್ಲ ಊರುಗಳಿಗೂ ಕೂಡ ನಾವು ಪಾಂಪ್ಲೆಟ್ ಕೊಟ್ಟಿದ್ದೀವಿ. ಇಂಥ ಕಾಸ್ಟ್ ಅಂತಿಲ್ಲ, ಏನು ಏನು ನಮ್ಮ ಜಾತಿಗಳು ಏನಿದೆ ಯಳಂದೂರು ತಾಲೂಕಲ್ಲಿ ಎಲ್ಲಾ ಜಾತಿಯ ಸಮೂಹದವ್ರಿಗೂ ಕೂಡ ಒಂದು ಪಾಂಪ್ಲೆಟ್ ನ ಕೊಟ್ಟು ಅದನ್ನ ಅವರು ಬರಮಾಡ್ಕೊಂಡಿದ್ದೀವಿ. ದಯವಿಟ್ಟು ನಮ್ದಲ್ಲಿ ಒಂದೇ ಪತ್ರಿಕಾಗೋಷ್ಠಿಯ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ತಾವೆಲ್ಲರೂ ಕೂಡ ನಾವು ಈ ಯಳಂದೂರು ತಾಲೂಕಲ್ಲಿ 33 ಹಳ್ಳಿಗೂ ನಾವು ಸೇವೆ ಮಾಡಿದ್ದೀವಿ, ಸರ್ವಿಸ್ ಮಾಡಿದ್ದೀವಿ. ಈ ಪಾಂಪ್ಲೆಟ್ ಕೂಡ ನಿಮ್ಮೆಲ್ಲರಿಗೂ ಕೂಡ ತಲುಪಿದೆ. ಹಾಗಾಗಿ ಆಯಾ ಜನಾಂಗದವರು ಅದನ್ನು ಕೂತ್ಕೊಂಡು ನಿಮ್ಮಲ್ಲಿ ಯಾರು ಉತ್ತಮವಾಗಿ ಸೇವೆ ಮಾಡಿರ್ತಕ್ಕಂಥದ್ದು ಇರ್ಬೋದು, ಆ ಸೇವೆಗಳನ್ನ ನಾವು ಪರಿಗಣಿಸೋಕ್ಕೋಸ್ಕರ, ಆ ಸೇವೆಯನ್ನು ಮತ್ತೆ ಮರುಕಳಿಸೋದಕ್ಕೋಸ್ಕರ ಒಂದು ಯಳಂದೂರು ತಾಲೂಕಿನ ಇತಿಹಾಸವನ್ನು ಪ್ರಾರಂಭ ಮಾಡಬೇಕಂತ ಒಂದು ಆಲೋಚನೆ ಇರೋದ್ರಿಂದ ದಯವಿಟ್ಟು ನಾವು ಒಂದು ದೊಡ್ಡ ಮಟ್ಟದಲ್ಲಿ ರಾಜ್ಯ ಮಟ್ಟದ ಒಂದು ಕಬಡ್ಡಿ ಪಂದ್ಯಾವಳಿ ಅಥವಾ ವಾಲಿಬಾಲ್ ಪಂದ್ಯಾವಳಿ ಮಾಡಬೇಕು ಅನ್ನೋ ವಿಚಾರವನ್ನ ನಾವು ಇಟ್ಕೊಂಡು ಅವ್ರ ಹೆಸರಲ್ಲಿ ಸ್ಮರಣಾರ್ಥವಾಗಿ ನಾವು ಈ ಒಂದು ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಬಂದು ದಿನಾಂಕ 10ನೇ ತಾರೀಕು 10/1/2025ರಂದು ಸಡಗರಲ್ಲಿ ಕರೆದಿರ್ತಕ್ಕಂಥ ಸಭೆಗೆ ಎಲ್ಲರೂ ಕೂಡ ಇಡೀ ತಾಲೂಕಿನ ಎಲ್ಲಾ ಸಮುದಾಯದವರು ಕೂಡ ಬಂದು ಆಗಮಿಸಿ ತಮ್ಮ ಸಲಹೆ ಸೂಚನೆಗಳನ್ನ ನೀಡಬೇಕು ಅಂತ ಮತ್ತೊಮ್ಮೆ ಎಲ್ಲರಲ್ಲೂ ಕೂಡ, ಎಲ್ಲ ಸಮುದಾಯದ ಎಲ್ಲಾ ಜನಾಂಗದವ್ರಿಗೂ ಕೂಡ ನಾನು ಮತ್ತೊಮ್ಮೆ ಮನವಿ ಮಾಡಿಕೊಳ್ಳಕ್ಕೆ ಇಷ್ಟಪಡ್ತೇನೆ.